ದಯಾನಂದನಗರ ವಾರ್ಡ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಎಸ್ಕೆ ಗ್ರೂಪ್ ಸಂಸ್ಥಾಪಕ ಸಮಾಜ ಸೇವಕರಾದ ಎಸ್. Komadan ರವರು ಆಯೋಜಿಸಿದ್ದರು. ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ಮತ್ತು ಬಿಪಿ ರಕ್ತದ ತಪಾಸಣೆ ಹಾಗೂ ಕಣ್ಣಿನ ತಪಾಸಣೆ ಉಚಿತವಾಗಿ ಕನ್ನಡಕ ವಿತರಣೆ, ಸುಮಾರು 500ಕ್ಕೂ ಹೆಚ್ಚು ಸ್ಥಳೀಯ ನಿವಾಸಿಗಳಿಗೆ ಕಣ್ಣಿನ ಆಪರೇಷನ್ ಮಾಡಿಸಿರುವುದು ಹಾಗೂ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಬಡ ನಿವಾಸಿಗಳಿಗೆ ಸರ್ಕಾರದಿಂದ ಮೂಲಭೂತ ಸೌಲಭ್ಯಗಳು ಒದಗಿಸಿಕೊಡುವುದು ಹಾಗೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು, ಜನರ ಸಮಸ್ಯೆಗಳು ಆಲಿಸಿ ಪರಿಹರಿಸುವುದು ಇವರ ದಿನನಿತ್ಯದ ಜನರ ಮಧ್ಯೆ ಇದ್ದು ಜನರ ಸೇವೆ ಮಾಡುವುದು ಮಾನವ ಧರ್ಮ. 500ಕ್ಕೂ ಹೆಚ್ಚು ಕಣ್ಣಿನ ಆಪರೇಷನ್ ಮಾಡಿಸಿ ಅವರ ಬಾಳಿಗೆ ಬೆಳಕಾಗಿದ್ದಾರೆ.
ಸಮಾಜಮುಖಿ ಕೆಲಸಗಳು ಸುಮಾರು ವರ್ಷಗಳಿಂದ ಇದೇ ಭಾಗದಲ್ಲಿ ಮಾಡ್ತಾ ಇದ್ದೀರಾ. ಇವತ್ತು ಸಹ
ಇದು ನಂದು ಮೂರನೇ ಕ್ಯಾಂಪ್ ನಾನು ಮಾಡ್ತಾ ಇರೋದು. ನಾನು ಹುಟ್ಟು ಬೆಳೆದಿದ್ದ ಏರಿಯಾ ಶ್ರೀರಾಮ್ಪುರ. ಅದಕ್ಕೋಸ್ಕರ ನಾ ಈ ಏರಿಯಾದನ್ನ ಕಾನ್ಸೆಪ್ಟ್ ಮಾಡಿ ಈ ಏರಿಯಾ ಡೆವಲಪ್ಮೆಂಟ್ ಮಾಡೋಕ್ಕೆ ನಾನು ಬರ್ಬೋದು.
ಜ್ವಲಂತ ಸಮಸ್ಯೆಗಳಿದೆ
ಇಲ್ಲಿ ಇವಾಗ ತನಕ ಒಬ್ಬರು ಬಂದು ಏನಂತ ಯಾರು ಜನರನ್ನ ಯಾರನ್ನ ಏನಂತ ಕೇಳಿಲ್ಲ. ಆ ಪರ್ಪಸ್ಗೆ ನಾವು ಎಂಟ್ರಿ ಆಗ್ಬಿಟ್ಟು ಇವಾಗ ಮೆಡಿಕಲ್ ಕ್ಯಾಂಪಿಂದ ಎಜುಕೇಷನಿಂದ ನಾವು ಫೋಕಸ್ ಮಾಡ್ತಾ ಇದ್ದೀವಿ.
ಸರ್. ಏನು ಮಾಡಬೇಕು ಅನ್ಕೊಂಡ್ರೆ ಇಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ರೆ ಗೆದ್ದು ಬಂದ್ರೆ ಜನಕ್ಕೆ ಸಮಸ್ಯೆ ಏನು?
ಫಸ್ಟ್ ನಮ್ಮದು ಮೆಡಿಕಲ್ದು ಮನೆ ಮನೆಗೆ ಎಜುಕೇಷನ್ ಕೊಡ್ಬೇಕಂತ, ಮಕ್ಕಳಿಗೆ ಎಜುಕೇಷನ್ ಕೊಡ್ಬೇಕಂತ ಫಸ್ಟ್ ನನ್ನ ಕಾನ್ಸೆಪ್ಟ್ ಇರೋದು.
ಇಲ್ಲಿ ನೀರಿನ ಸಮಸ್ಯೆ ಇದೆ ಮತ್ತು
ಎಲ್ಲ ಇದೆ, ನೀರ್ದು ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಏನಂದ್ರೆ ಫಸ್ಟ್ ಜನರಿಗೆ ಚೇಂಜ್ ಮಾಡ್ಬೇಕಂದ್ರೆ ಎಜುಕೇಶನ್ ಚೇಂಜ್ ಮಾಡ್ಬೇಕು. ಎಜುಕೇಶನ್ ಇಲ್ಲ, ಆ ಎಜುಕೇಶನ್ ಬಂದ್ರೆ ಪ್ರತಿ ಒಂದು ಅವ್ರ ಫ್ಯಾಮಿಲಿ ಎಲ್ಲರೂ ಚೆನ್ನಾಗ್ ಆಗ್ತಾರೆ.
ಕಸ್ತೂರಿ.
ಕಸ್ತೂರಿ, ಯಾವ ಏರಿಯಾದಿಂದ ಬಂದಿದ್ದೀರಾ?
ಇಲ್ಲಿ ದಯಾನಂದ ನಗರ 8ನೇ ಕ್ರಾಸ್.
ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ನಾನು ಸುಮ್ಮನೆ ಬಂದಿದ್ದೆ, ನಮ್ಮ ಯಜಮಾನ್ರು ಹೇಳ್ತಾರೆ.
ಹೌದಾ?
ಹಾಂ, ಕಣ್ಣು ಕಣ್ಣು ಕಣ್ಣು.
ಏನ್ ಚೆಕ್ ಮಾಡಿಸ್ಕೊಳಕ್ ಬಂದಿದ್ದೀರಾ? ಕಣ್ ಚೆಕ್. ಈ ಮುಂಚೆ ಬಂದಿದ್ದೀರಾ?
ಹೋದ ತಿಂಗಳು ಬಂದಿದ್ದಾರೆ,
ನೋಡಿದ್ರಾ? ಚೆನ್ನಾಗಿ ನೋಡಿದ್ರಾ?
ನೋಡಿದ್ರು.
ಇಲ್ಲಿ ಯಾರು ಹೋಗು ಅಂತ ಹೇಳಿದ್ರು ನಿಮ್ಗೆ?
ಅವರೇ ಸರ್ ಹೇಳಿದ್ರು.
ಸರ್, ನಿಮ್ಮ ಹೆಸರು?
ಮೂರ್ತಿ,
ಯಾವ ಏರಿಯಾದಿಂದ ಬಂದಿದ್ದೀರಾ?
ದಯಾನಂದ ನಗರ.
ದಯಾನಂದ ನಗರ. ಏನ್ ಚೆಕಪ್ ಮಾಡಿಸ್ಕೊಳಕ್ ಬಂದಿದ್ದೀರಾ?
ಕಣ್ಣು.
ಕಣ್ ಚೆಕಪ್. ಈ ಮುಂಚೆ ಬಂದಿದ್ರಾ?
ಇಲ್ಲ.
ಫಸ್ಟ್ ಟೈಮ್ ಬಂದಿದ್ದೀರಾ? ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಇಲ್ಲ.
ಮದನ್.
ಮದರ್.
ನಿಮ್ಮ ಹೆಸರು?
ಶಶಿಕಲಾ.
ಎಲ್ಲಿಂದ ಬಂದಿದ್ದೀರಾ?
ಶ್ರೀರಾಮ್ಪುರ.
ಶ್ರೀರಾಮ್ಪುರ. ಏನಾಗಿದೆ? ಏನಾಗಿದೆ?
ತಲೆ ಸುತ್ತಲೂ ಕழுತು ನೋವು, ಕಣ್ಣು ಸರಿಯಾಗಿ ಕಾಣಿಸಲಿಲ್ಲ.
ಹಾ, ಸರಿಯಾಗಿ ಕಾಣಿಸಲ್ಲ. ಫಸ್ಟ್ ಟೈಮ್ ಬಂದಿದ್ದೀರಾ? ಮೊದಲನೇ ಸಲ?
ಹೌದು, ನಂಗೆ ಬಂದಿದ್ದೀನಿ. ಕ್ಯಾಂಪ್ ಹಾಕಿದ್ದಾರೆ, ಬಂದಿದ್ದೀನಿ.
ಕಣ್ಣು.
ಕಣ್ಣು ಚೆಕಪ್ ಮಾಡಿಸ್ಕೊಂಡ್ರಾ?
ಹಾ, ಮಾಡ್ಕೊಂಡು.
ಏನ್ ಹೇಳಿದ್ರು?
ಅದೇ ಬರ್ಕೊಟ್ಟಿದ್ದಾರೆ ಅಂತ ನೋಡ್ಬೇಕಲ್ಲ ಹೋಗಿ.
ಹಾ, ಮೊದಲನೇ ಸಲ ಬರ್ತಾ ಇದ್ದೀರಾ ಇಲ್ಲಿ?
ಇಲ್ಲ, ಫಸ್ಟ್ ಮಲ್ಲೇಶ್ವರ ಹೋಗಿದ್ದು, ಅಲ್ಲಿ ಆಪರೇಷನ್ ಮಾಡ್ಕೊಂಡ್ರು.
ಹಾ
ನಾನು ಸ್ವಲ್ಪ ಕನ್ನಡಿಗೆ ಹಾಕೊಂಡು ಸುಮ್ಮನೆ ಇದ್ದೆ ಇಷ್ಟ ದಿನ.
ಹಾ
ಇವಾಗ ಮಾಡ್ಕೊಳೋಣ ಅಂತ, ಏನು ಕಾಣಿಸೋದೇ ಇಲ್ಲ ಅದಕ್ಕೆ.
ಹಾ, ಓಕೆ.
ಅವರು ಸುಮಾರು ವರ್ಷಗಳಿಂದ ಹೆಲ್ತ್ ಕ್ಯಾಂಪ್ಗಳು, ಸಮಾಜ ಸೇವೆ ಮುಖಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ನೀವೇನು ಹೇಳ್ತೀರಾ ಮೇಡಮ್?
ನಮಸ್ಕಾರ, ನನ್ನ ಹೆಸರು ಮಣಿಮೇಗಲೈ. ನಾನು ಇದೇ ಏರಿಯಾದಲ್ಲಿ ಹುಟ್ಟು ಬೆಳೆದು ಇವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಸುಮಾರು ವರ್ಷಗಳಿಂದ ಇವರು ಉಚಿತವಾಗಿ ಈ ತರ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ದಾರೆ. ಜನರಿಗೆ ತುಂಬಾನೇ ಹೆಲ್ಪ್ ಆಗ್ತಿದೆ. ಫ್ರೀ ಸರ್ವಿಸ್ ಮಾಡ್ತಿದ್ದಾರೆ. ಅವ್ರ ಕೈಯಿಂದ ದುಡ್ಡು ಹಾಕಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಹೆಲ್ತ್ ಚೆನ್ನಾಗಿರ್ಲಿ. ಯಾಕಂದ್ರೆ ಆರೋಗ್ಯ ಇದ್ರೆ ನಾವು ಎಲ್ಲಾ ಇದ್ ಮಾಡ್ಕೋಬಹುದು. ಹಾಗಾಗಿ ಅವರು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅವ್ರ ಕೈಯಿಂದ ದುಡ್ಡು ಹಾಕಿ ಯಾರು ಈ ತರ ಮಾಡಲ್ಲ. ಅವ್ರು ಮಾಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು. ನನ್ನನ್ನು ಕೇಳ್ತಾ ಇದ್ದಾರೆ ಎಲ್ಲಾ ಕಡೆನೇ, ನನ್ನ ಹೆಲ್ತ್ ಕ್ಯಾಂಪ್ ಇದ್ರೆ ಹೇಳಿ, ಕಣ್ ಚೆಕಪ್ ಇದ್ರೆ ಹೇಳಿ, ಏನೇ ಬೆನಿಫಿಟ್ಸ್ ಇದ್ರೆ ಹೆಲ್ತ್ ಕಡೆಯಿಂದ ನಮ್ಗೆ ಹೇಳಿ ಅಂತ ಹೇಳಿದ್ದಕ್ಕೆ ನಾನು ಅವ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೆ. ಸೊ ಹಾಗಾಗಿ ನಮ್ಮ RKS ನಗರದಲ್ಲಿ, ಗೌತಮ್ ನಗರ್ ಆಗ್ಲಿ, ಅಂಬೇಡ್ಕರ್ ನಗರ್ ಆಗ್ಲಿ, ಎಲ್ಲಾ ಕಡೆಗೂ ಜನಗಳಿಗೆ ಉಚಿತವಾಗಿ ಅವರು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ.
ದಯಾನಂದ ನಗರ ಫಸ್ಟ್ ಕ್ಲಾಸ್ ಡಾಕ್ಟರ್ ಮೋತಿ ಹಾಸ್ಪಿಟ್ಲ್ನಲ್ಲಿ ಕಣ್ಣು ಹಾಸ್ಪಿಟ್ಲು ನಮ್ಮ ಇವರು ಅರೇಂಜ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಮದನ್.
ಎಷ್ಟು ದಿವಸ ಆಯ್ತು ಆಪ್ರೇಷನ್ ಆಗಿ?
42 ದಿವಸ ಆಯಿತು.
ಹಾಂ, ಓಕೆ.
ಕಣ್ ಟೆಸ್ಟ್ ಮಾಡೋಕೆ ಬಂದಿರೋದು.
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಇಲ್ಲ, ಶುಗರು BP ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಇವಾಗ ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಇಲ್ಲಿ?
ಇಲ್ಲ, ಪರವಾಗಿಲ್ಲ, ಏನು ಅರ್ಜೆಂಟ್ ಏನಿಲ್ಲ.
ಯಾರು ಮಾಡಿಕೊಡ್ತಾ ಇರೋದಮ್ಮ?
ನಮ್ಮ ವಾರ್ಡು ಮದನ್ ಅಂತ ಅವರು ಮಾಡ್ತಾ ಇದ್ದಾರೆ.
ಹಾಂ, ಓಕೆ. ನಿಮಗೆ ಏನು ಅನ್ನಿಸ್ತಾ ಇದೆ ಇಲ್ಲಿ?
ಪರವಾಗಿಲ್ಲ, ಎಲ್ಲ ಅನುಕೂಲ ಇದೆ, ಮಾಡ್ಬೋದು.
ಹ್ಞೂ.
ಹಾಂ, ಬಸ್ ಇಲ್ಲ, ಇದು ಎರಡನೇ ಸರಿ ಇದೆ, ಪರವಾಗಿಲ್ಲ, ಎಲ್ಲ ಅನುಕೂಲ ಇದೆ, ಅನುಕೂಲ ಮಾಡ್ತಾ ಇದ್ದಾರೆ. ಏನೇ ತೊಂದರೆ ಇದ್ರೂ ಮಾಡಿಕೊಡೋ ಕೆಪಾಸಿಟಿ ಅವ್ರ ಕೈಯಲ್ಲಿ ಇದೆ. ನಮ್ಮ ಹೆಸರು ಸುಜಾತ ಅಂತ.
ನಿಮ್ಮ ಮನೆ ಎಲ್ಲಿ ಮೇಡಮ್?
ನಂದು ಸ್ವತಂತ್ರ ಪಾರ್ಲರ್.
ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ, ಏನು ಪ್ರಾಬ್ಲಮಿಂದ ಬಂದಿದ್ದೀರಾ ಸರ್ ಇಲ್ಲಿ?
ಸೊ ಕಣ್ಣು ಚೆಕಪ್ಪು, BP test ಮಾಡಿಸ್ಕೊಳಕ್ಕೆ ಬಂದಿಲ್ಲ.
ಹಾಂ, ಎಲ್ಲಿರೋದು ನಿಮ್ಮ ಮನೆ?
ನಾವು ಶ್ರೀರಾಮ್ಪುರ ನಿವಾಸಿನೇ.
ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದಾ? ಎಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು?
ಫಸ್ಟ್ ಟೈಮ್ ಬರ್ತಾ ಇರೋದು. ಹಾಂ, ಬೇರೆ BP, sugar ಮತ್ತು ಕಣ್ಣು ಚೆಕಪ್ ಮಾಡಿಸ್ಕೊಂಡು ಬಂದಿದ್ದೀವಿ ನಾವು, ನಮ್ಮ ತಾಯಿ.
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ? ಹಾಂ, ಯಾರ್ಯಾರು ಬಂದಿದ್ದೀರಾ ಸರ್?
ಯಶೋದಮ್ಮ.
ಏನಮ್ಮ ಪ್ರಾಬ್ಲಮ್ಮು?
ಕಣ್ಣು ಪ್ರಾಬ್ಲಮ್ಮು, ಶುಗರ್ BP ಇದ್ರೆ ಮಾಡ್ತೀವಿ ಅಂದರೆ ಅದು ಮಾಡಿಸ್ಕೊತೀವಿ. ಕಣ್ಣೊಂದು ಸ್ವಲ್ಪ ನೇತ್ರ ಕಮ್ಮಿ, ಬಲಗಣ್ಣು.
ಹೌದಾ, ಓಕೆ. ಇದು ಫಸ್ಟ್ ಟೈಮಾ ಬರ್ತಾ ಇರೋದು ನೀವು?
ಫಸ್ಟೇ.
ಎಲ್ಲಮ್ಮ ಮನೆ ಇರೋದು?
ಶ್ರೀರಾಮ್ಪುರ.
ಆಗಿದೆ. ಎಷ್ಟು ದಿವಸ ಆಯ್ತು ಆಪ್ರೇಷನ್ ಆಗಿ?
ಒಂದು ತಿಂಗಳಾಗಿದೆ ಸರ್. ಹೋದ ತಿಂಗಳು 4ನೇ ತಾರೀಕು, ಒಂದು ತಿಂಗಳ ಮೇಲೆ ಆಗಿದೆ.
ಎಲ್ಲಿ ಮಾಡಿದ್ರು ಆಪ್ರೇಷನ್ನು?
ಮೋತಿ ಹಾಸ್ಪಿಟ್ಲು.
ಯಾರು ಮಾಡಿಸ್ಕೊಟ್ಟಿದ್ದು?
ಹ್ಞೂ, ಮದನ್ ಅವರು. ಮದನ್ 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 ಅವರು.
ಮದನ್. ಎಲ್ಲಿರೋದು ನಿಮ್ಮ ಮನೆ?
ನಮ್ಮೂರ ದಯಾನಂದ ನಗರ 4th cross.
ಹೌದಾ? ಕಣ್ಣೆಲ್ಲ ಇವಾಗ ಚೆನ್ನಾಗಿ ಕಾಣಿಸುತ್ತಾ?
ಇವಾಗ ಕಾಣುತ್ತೆ, ದೂರದೃಷ್ಟಿ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ,
ಇವಾಗ ಸ್ವಲ್ಪ ಇದೆ, ಅದು ಡಾಕ್ಟ್ರ್ ಇವತ್ತು ಬಂದರೆ ಮಾತಾಡಬೇಕಷ್ಟೇ.
ಬಂದಿದ್ದೀರಾ?
ம்.
ಏನೇನು ಸಮಸ್ಯೆ ಇದೆ ಮೇಡಮ್ ನಿಮಗೆ?
வணக்கம், என் பேர் சுஷீலா. மதன் சாரு ஹெல்த் ப்ரோக்ராம் போட்டிருக்காங்க, நல்லா செய்கிறாங்க, நல்லா டாக்டருங்க வந்திருக்காங்க, நல்லா ஹெல்த் செக்கப் பண்ணுறாங்க. இதுலேருந்து மக்களுங்களுக்கு நல்லா பெனிஃபிட் கிடைக்குது. கண்ணு தெரியாதவங்களுக்கு கண் பார்வை தராங்க, பிபி சுகரு எல்லாம் டெஸ்ட் பண்ணுறாங்க. இதால் எல்லாருக்கும் நன்மை கிடைக்குது. இது மாதிரி மேலே மேலே செஞ்சுன்னு வரணும்.